ಯಾರನ್ನ ಮೀಟ್ ಮಾಡ್ಬೇಕು ಹೋಗಿ ಬೆಳಿಗ್ಗೆ ಮಾಡ್ತೀನಿ ಅಲ್ಲಿ ಮಿನಿಸ್ಟರ್ ಹತ್ರ ಹೋಗ್ರಿ ಸಾಕು ಮಿನಿಸ್ಟರ್ ಮಿನಿಸ್ಟರ್ ಮಗನ ಹೋಗ್ರಿ ಮೀಟ್ ಮಾಡಿ ಹಾ ಹೋಗಿ ಸರ್ ಪ್ಲೀಸ್ ಯಾರು ಮಿನಿಸ್ಟರ್ ಇಲ್ಲಾಂದ್ರೆ ಅವ್ರ ಮಗ ಅವ್ರ ಹೆಸರು ಮಿನಿಸ್ಟರ್ ಅವ್ರ ಮಿನಿಸ್ಟರ್ ಮಗ ಇಬ್ರು ಪಕ್ಕಿ ಮಗನ ಹೆಸರು ಗೊತ್ತಿಲ್ಲ ಅದಕ್ಕೆ ವಿನಯ್ ವಿನಯ್ ಅಂತ ಓಕೆ ಅವ್ರೇನ ಹ್ಯಾಂಡಲ್ ಮಾಡ್ತಾರ ಅದೆಲ್ಲ ಯಾ ನನಗ್ ಗೊತ್ತಿಲ್ಲಪ್ಪ ಅವ್ರ ಮಗಾನು ಒಂದೊಂದ್ಸರಿ ನಮ್ಗೆ ಹೇಳ್ತಾರೆ ಮಾಡಿ ಸರ್ ಇದು ಅಂತ ಹೇಳಿ ಆ minister ಮ್ಯಾಕ್ಸಿಮಮ್ ಅವ್ರ್ ಹೇಳ್ತಾರೆ ನೋಡಪ್ಪ ಅದನ್ನ clear ಮಾಡ್ಕೊಡು ಪಾಪ ಬಂದಿದಾರೆ ನನ್ನ ಕೇಳ್ತಾ ಇದ್ದಾರೆ ಅಂತ ಹೋಗಿ ರಿಕ್ವೆಸ್ಟ್ ಮಾಡಿ ಮಾಡ್ಕೊಡ್ತಾರೆ ಆಮೇಲೆ ನೀವು ಒಂದ್ ಕೆಲ್ಸ ಮಾಡ್ರಿ ರಮೇಶ್ ಶೇಖರ್ ಕಡೆಯಿಂದ ಒಂದ್ ಫೋನ್ ಮಾಡ್ಸ್ರಿ ಮಿನಿಸ್ಟ್ರಿ ಗೆ ಸರ್ ರಮೇಶ್ ಅಂತ ಅಡ್ವೊಕೇಟ್ ಬರ್ತಾರೆ ನಮಗೆ ತುಂಬಾ ಬೇಕಾದವರು ಒಂದು ಹೆಲ್ಪ್ ಮಾಡಿ ಸರ್ ಅಂತ ನಿಮ್ ಕೆಲ್ಸ ಸಕ್ಸಸ್ ಆಗ್ತದೆ ಈಸಿ ಆಗ್ತದೆ ಯಾವ್ದು ಎಲ್ರಡಿ ಎಲ್ಲಿ ಗುರುಗಳ ಏನ್ರಿ ನೀವ್ ಶೇಖರ್ ನೀವ್ ಐದ್ ನಿಮಿಷಕ್ಕೂ ಒಂದೊಂದ ಸರಿ ಫೋನ್ ಮಾಡ್ತಾರ ಅವ್ರ್ ನಡೆಯೋದು ಅಂತಂದ್ರೆ ನನಗ್ ಫೋನ್ ಮಾಡ್ತಾರ ಪಾಪ ಇವ್ರ ನಲ್ಲಿ ಅವರಿಗೆ ಅವ್ರು ಅವ್ರು ಚೆನ್ನಾಗಿದಾರೆ ಮಿನಿಸ್ಟರ್ ಅವ್ರವೇ ಅವ್ರ ಮಾತ್ ಹೇಳ್ಸಿ ಹಾ ಆಗತ್ತೆ ಅನುಕೂಲ ಆಗುತ್ತೆ ಏನ್ ನಮ್ದು ಸ್ವಂತ ಪಂದ್ರಿ ಇವ್ರು ಮಿನಿಸ್ಟರ್ ಒಂದ್ ಕೆಲ್ಸ ಮಾಡ್ಬೇಕು ಕೇಸ್ ಇದೆಲ್ಲ ಫೈಲ್ ಮಾಡ್ತೀವಲ್ಲ ಅದಕ್ಕೂ ದುಡ್ಡ್ ತಗೊಂಡ್ಬಿಡ್ರಿ ಇನ್ನ ಒಳ್ಳೇದು ಹ್ಮ್ ಆ ಯಾವ್ ಕೇಸ್ ಅದೇ ನಾವೆಲ್ಲ ಫೈಲ್ ಮಾಡ್ತೀವಲ್ಲ ಕೇಸ್ಗಳು ಹ್ಮ್ ಇಷ್ಟು ದುಡ್ಡು ಅಂತ ಫಿಕ್ಸ್ ಮಾಡ್ಬಿಟ್ರೆ ಕೊಟ್ಬಿಡ್ ತಗೊಂಡೋಗ ಯಾರು ಕೊಡ್ತಾರೆ ನಾವೇ ತಗೊಂಡ್ ಕೊಟ್ಬಿಡ್ತೀವಿ ಅದ ನಿಮ್ ನಿಮಿಗೆ ಇವರು ಇವ್ರು ಕೊಡ್ತಾರಲ್ಲ ನಿಮ್ಮ